ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivation Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಬಿಟ್ಟು ಹೋದವರನ್ನ ಸಪೋಸ್ ನಿಮ್ಮ ಲೈಫಲ್ಲಿ ಅಗೇನ್ ಬಂದ್ರೆ ಸೊ ಆ ಟೈಮಲ್ಲಿ ಒಪ್ಕೊಬೇಕಾ ಅಥವಾ ಬೇಡ? ನಿನ್ನೆ ಹೇಳಿದೆ ನಾನು ನಾಳೆಗೆ ವಿಡಿಯೋ ಮಾಡ್ತೀನಿ ಅಂತ. ಸಪೋಸ್ ನಿಮ್ ಲೈಫಲ್ಲಿ ಯಾರೋ ಬಿಟ್ಟು ಹೋಗ್ತಾರೆ, ಬಿಟ್ಟು ಹೋಗಿ ರಿಯಲೈಸ್ ಆಗಿ ಅಗೇನ್ ನಿಮ್ ಲೈಫಲ್ಲಿ ಬರ್ತಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಗಳನ್ನ ಒಪ್ಕೊಬೇಕಾ ಅಥವಾ ಬೇಡ ಅಂತ ನಿಮಗೆ ಕನ್ಫ್ಯೂಷನ್ಸ್ ಇದ್ರೆ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಯಾವ ಚೇಂಜಸ್ ಅವರಲ್ಲಿ ಆದ್ರೆ ನೀವು ಒಪ್ಕೊಬೇಕಾಗತ್ತೆ, ಇದು ಮುಖ್ಯ ಆಗತ್ತೆ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಆದಷ್ಟು ಬೇಗ 30,000 ಕಂಪ್ಲೀಟ್ ಆಗ್ಲಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಏನ್ ಅನ್ಸುತ್ತೆ ಈ ಪಾಯಿಂಟ್ಗಳ ಬಗ್ಗೆ ಅದನ್ನ ಕಮೆಂಟ್ ಮಾಡಿ. ಕೆಲವರೆಲ್ಲ ಮಾಡ್ತಿದ್ದೀರಾ, thank you so much. ಮಾಡದೇ ಇರೋರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಸ್ಮಾಲ್ ಆಗಿ ಲೈಕ್ ಮಾಡಿ, ಓಕೆನಾ? ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಬಿಟ್ಟು ಹೋಗಿ ಮೋಸ ಮಾಡಿ ಮತ್ತೆ ನಿಮ್ ಲೈಫ್ ಬರ್ತಾನಂತ ಹೇಳಿದ್ರೆ ಅವರಲ್ಲಿ ಏನ್ ಬದಲಾವಣೆ ನೋಡ್ಬೇಕು ಗೊತ್ತಾ ನೀವು? ಮತ್ತೆ ಅದೇ ತಪ್ಪು ಮಾಡಲ್ಲ ಅನ್ನೋ ಎಲ್ಲಾ ಭರವಸೆಗಳು ನಿಮಗೆ ಬಂದ್ರೆ ಮಾತ್ರ ಆ ವ್ಯಕ್ತಿನ ನೀವು ನಿಮ್ ಲೈಫಲ್ಲಿ ಅಗೇನ್ ಒಪ್ಕೊಳ್ಳುವಂತ ಸಾಧ್ಯತೆ ಇದೆ. ಒಪ್ಕೊಬೇಕು ಆ ಟೈಮಲ್ಲಿ. ಈಗ ಎಕ್ಸಾಂಪಲ್, ಕ್ರಾಸ್ ವೆರಿಫಿಕೇಶನ್ ಮಾಡಿ ಅಥವಾ ಅವ್ರ ಹತ್ರ ಮಾತಾಡಿ ಅಥವಾ ಒಪ್ಕೊಂಡು ನೋಡಿ ಅವ್ನ್ ಅದಕ್ಕೆ ಏನಂತ ಹೇಳಿದ್ರೆ, ಈಗ ನಿಮಗೆ ಚೀಟ್ ಮಾಡ್ದಾನೆ ಅನ್ಕೊಳ್ಳಿ, ಮತ್ತೆ ಚೀಟ್ ಮಾಡಕ್ಕೆ ಅವ್ನು ಮುಂದೆನೆ ಬರ್ತಾ ಇಲ್ಲ, ಎಲ್ಲ ತಪ್ಪಿನ ಬಗ್ಗೆ ಎಲ್ಲ ಗೊತ್ತಾಗಿದೆ, ರಿಯಲೈಸ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಅವ್ನು ನೆಕ್ಸ್ಟ್ ಮಾಡಕ್ಕೆ ಅವನಲ್ಲಿ ಆ ಮನಸ್ಥಿತಿ ಇಲ್ಲ ಅಂತ ನಿಮಗೆ ಅನ್ಸಿದ್ರೆ ಆ ಟೈಮಲ್ಲಿ ಒಪ್ಕೊಬೋದು ನೀವು. ಓಕೆ, ಯಾಕೆಂದ್ರೆ ಪ್ರಾಯಶ್ಚಿತ ಆಗಿ ಮತ್ ಪುನಃ ಆಗಿ ಅವ್ನ್ ಪ್ರಾಂಪ್ಟ್ ಆಗಿ ಒಪ್ಕೋತಿದ್ದಾನೆ ಅಂತ ಹೇಳಿದ್ರೆ ಒಪ್ಕೊಳ್ಳೋದು ನನ್ ಕಡೆಯಿಂದ ರೈಟ್ ಅನ್ಸುತ್ತೆ ಎಲ್ಲ ಒಂದ್ ಕಡೆ. Okay, this is first point. And second point ಏನಂತ ಹೇಳಿದ್ರೆ, ಅಹಂಕಾರ ಬಿಟ್ಟಾಗ ನೋಡಿ, ಎಷ್ಟೋ ಜನಗಳಲ್ಲಿ ಅಹಂಕಾರ ಅನ್ನೋದು ಇದೆಯಲ್ಲ ರಿಲೇಶನ್ಶಿಪ್ ಅಲ್ಲಿ, ನಾನು ನೋಡಕ್ ಚೆನ್ನಾಗಿದ್ದೀನಿ, ನಾನು ಅರ್ನ್ ಮಾಡ್ತಾ ಇದ್ದೀನಿ, ನಂಗೆ ತುಂಬಾ ಜನ ಫ್ಯಾನ್ಸ್ ಇದೆ, ಅಥವಾ ನಂಗೆ ತುಂಬಾ ಜನ ಲೈಕ್ ಬೀಳ್ತಾರೆ, ಈ ಆಟಿಟ್ಯೂಡ್ ಇರ್ತಾರೆ. ಸೊ ಆ ಕಾರಣಕ್ಕೆ ಬಿಟ್ಟು ಹೋಗ್ತಾರೆ. ಈ ಅಹಂಕಾರ ಬಿಡ್ಬೇಕು. ಅಹಂಕಾರ ಬಿಟ್ಟಾಗ ಅಲ್ಲಿ ನಿಮ್ ಜೊತೆಗೆ ಲೈಕ್ ತಪ್ಪು ಮಾಡ್ಬೇಕು, ಸಾರಿ ಕೇಳುವಂತ ಬುದ್ಧಿ ಬರುತ್ತೆ, ಅಂಡ್ ನಿಮ್ಮನ್ನ ಕೇರ್ ಮಾಡುವಂತ ಬುದ್ಧಿ ಬರುತ್ತೆ, ರೈಟ್? ಅದಾದ್ಮೇಲೆ ಏನಂತ ಹೇಳಿದ್ರೆ ಒಳ್ಳೇದು ಕೆಟ್ಟದ್ದು ಅವ್ರಿಗೆ ಗೊತ್ತಾಗತ್ತೆ. ಓಕೆ, ಅಂಡ್ ನಿಮ್ಮೊಟ್ಟಿಗೆ ಮನೆ ಒಳಗಡೆ ಒಬ್ಬ ಗಂಡನಾಗಿ, ಒಬ್ಬ ಹೆಂಡತಿಯಾಗಿ, ಒಬ್ಬ ಲವ್ವರ್ ಆಗಿ, ಒಬ್ಬ ಫ್ರೆಂಡ್ ಆಗಿ ಬದುಕ್ಲಿಕ್ಕೆ ಇಷ್ಟ, ಬದುಕ್ಲಿಕ್ಕೆ ಸಾಧ್ಯ. ಏನಾಗುತ್ತೆ, ಅಹಂಕಾರ ಇತ್ತು ಅಂತ ಹೇಳಿದ್ರೆ ಮನುಷ್ಯನ್ಗೆ ಹೊರಗಡೆ, ಈಗ ಉದಾಹರಣೆಗೆ ಅವ್ರು ಏನೇ ಇರ್ಬೋದು, ಅವ್ರ ಜಾಬ್ ಇರ್ಬೋದು, ಟೈಟ್ಲ್ ಇರ್ಬೋದು, what ever ಇರ್ಬೋದು, ಬಾಗಿಲಿಂದ ಒಳಗಡೆ ಬರ್ತಿದ್ದ ಹಾಗೇನೆ ಅದನ್ನ ಬಿಟ್ಟು ಒಳಗಡೆ ಬರ್ಬೇಕು. ಇಲ್ಲೊಬ್ಬ ವ್ಯಕ್ತಿಯಾಗಿ ಬರ್ಬೇಕು, ಆ ಹೆಂಡತಿ ಗಂಡನಾಗಿ, ಗಂಡನಿಗೆ ಹೆಂಡತಿಯಾಗಿ ಬರ್ಬೇಕು, ಅದು ಇರ್ಬೇಕಾಗಿರೋದು. ಇದು ಯಾವಾಗ ಆಗತ್ತೆ? ಅಹಂಕಾರ ಬಿಟ್ಟಾಗ ಆಗುವಂತ ಸಾಧ್ಯತೆಗಳಿದೆ. ಸೊ ಅಹಂಕಾರ ಬಿಟ್ಟಿದಾನ ಇಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಿಟ್ಟಿದಾನ ಅಂತ ನಿಮ್ಗೆ ಅನ್ಸಿದ್ಯಾ? ಸೊ then ಒಪ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಮಾನವೀಯತೆ ಬಂದಾಗ ವೆರಿ ಇಂಪಾರ್ಟೆಂಟ್. ಮನುಷ್ಯನಿಗೆ ಮಾನವೀಯತೆ ತುಂಬಾ ಮುಖ್ಯ ಇರತ್ತೆ. ಮಾನವೀಯತೆ ಮರೆತು ಬದುಕುವನು ಆಕ್ಚುಲಿ ಪ್ರಾಣಿಗೂ ಅನ್ಬಾರ್ದು, ರಾಕ್ಷಸತನ ಅಂತ ಹೇಳ್ತೀವಿ ನಾವು, ಪ್ರಾಣಿಗೆ ಅನ್ಬಾರ್ದು. ಆಕ್ಚುಲಿ ಮಾನವೀಯತೆ ತುಂಬಾ ಮುಖ್ಯ ಇದೆ ಒಂದು ಮನುಷ್ಯನಿಗೆ. ಮನುಷ್ಯತ್ವನ ಇಲ್ಲ ಅಂದ್ರೆ ಮನುಷ್ಯ ಮನುಷ್ಯ ಅಂತ ಹೆಂಗ್ ಕರೆಸ್ಕೊಳಕ್ ಸಾಧ್ಯ? ಕರೆಕ್ಟ್ ಅಲ್ವಾ? ಬುದ್ಧಿವಂತ ಪ್ರಾಣಿ ಅಂತ ಕರೀತಾರೆ, ಅದ್ರೊಟ್ಟಿಗೆ ಮಾನವೀಯತೆ ಇದ್ದಾಗ ಮಾತ್ರ ಬುದ್ಧಿವಂತ ಪ್ರಾಣಿ ಅನ್ಸ್ಕೊತಾನೆ, ಇಲ್ಲಾಂದ್ರೆ ಬುದ್ಧಿವಂತ ಪ್ರಾಣಿ ಅಂತ ಅನ್ಸ್ಕೊಳಕ್ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಓಕೆ, ಮಾನವೀಯತೆ ಮರೆತಾಗ ಒಬ್ಬ ಮನುಷ್ಯ ರಾಕ್ಷಸನಾಗ್ತಾನಂತೆ. ಆ ರಾಕ್ಷಸ ಗುಣ ಬಿಟ್ಟಿರ್ಬೇಕು ಅಂದ್ರೆ ಮಾನವೀಯತೆ ಗುಣ ಅವರಲ್ಲಿ ಇರ್ಬೇಕಾಗತ್ತೆ. ಇದಿದೆಯಾ ಅವರಲ್ಲಿ?
ಅವಾಗ ಒಪ್ಕೊಬಹುದು ನೀವು. ಇದ್ಯಾವ್ದು ಬಿಡ್ದಿರಾ ಮತ್ತೆ ನಾಟಕ ಮಾಡ್ತಾರೆ, ನೌಟಂಕಿ ಮಾಡ್ತಾರೆ, ಡೌ ಮಾಡ್ತಾರೆ, ಬದಲಾಗಿರೋ ತರ ಜಸ್ಟ್ ಆಕ್ಟ್ ಮಾಡ್ತಾರೆ ಅಂದ್ರೆ ಅಂತ ಒಪ್ಕೊಂಬೇಡಿ. ನೀವು ಕ್ರಾಸ್ ವೆರಿಫೈ ಮಾಡಿ. ಈ ಮೂರು ಸಿಚುವೇಶನ್ ಅಲ್ಲಿ ಮಾತ್ರ ನೀವು ಆ ವ್ಯಕ್ತಿಗಳನ್ನ ಒಪ್ಕೊಳ್ಳೋಕೆ ನನ್ನ ಪ್ರಕಾರ ನನ್ನ ಕಡೆಯಿಂದ ಒಪ್ಪಿಗೆ ಇದೆ. ಈ ಮೂರು ಸಿಚುವೇಶನ್ ಅಲ್ಲಿ ವ್ಯಕ್ತಿ ಬಂದು ಸರೆಂಡರ್ ಆಗಿ ಎಸ್ ನಾನು ಬದಲಾಗಿದ್ದೀನಿ ಅಂತ ನಿಮ್ಗೆ ಕನ್ಫರ್ಮ್ ಆದ್ರೆ ಆ ಟೈಮಲ್ಲಿ ಒಪ್ಕೊಳ್ಳಿ. ಓಕೆ, ಎಸ್ ಸ್ನೇಹಿತರೆ, ವಿಡಿಯೋ ನೋಡಿದ್ರಿ ಏನಿಸ್ತು ಅದನ್ನ ಕಮೆಂಟ್ ಮಾಡಿ. ಸ್ವಲ್ಪ ಲೈಟಿಂಗ್ಸ್ ಪ್ರಾಬ್ಲಮ್ ಇದೆ ಅಂಡ್ ಎಕೋ ಬರ್ತಾ ಇದೆ. ಇನ್ನೊಂದು 2 to 3 days clarity ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.